Dakshina Kannada ಜಿಲ್ಲೆಯ ಹೆಸರಾಂತ ಶಿವಕ್ಷೇತ್ರ ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಕಾಮಗಾರಿಗಳಿಗೆ ಈಗ ಚಾಲನೆ ದೊರೆತಿದೆ. ಇದರ ಜೊತೆಗೆ ಆಪರೇಷನ್ ಟೆಂಪಲ್ ಲ್ಯಾಂಡ್ ಶುರುವಾಗಿದ್ದು, ದೇಗುಲದ ಸುತ್ತಮುತ್ತಲಿನ ಕುಟುಂಬಗಳಿಗೆ ಆತಂಕ ಎದುರಾಗಿದೆ.
ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಚಾಲನೆ. ಆಪರೇಷನ್ ಟೆಂಪಲ್ ಲ್ಯಾಂಡ್ ಜನರಿಗೆ ಶಾಕ್. ಇತಿಹಾಸ ಪ್ರಸಿದ್ಧ ಪುತ್ತೂರಿನ ಮಹಾಲಿಂಗೇಶ್ವರ ಸನ್ನಿಧಿ ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್ಸು. ತುಳುನಾಡಿಗರ ಪೂಜಿಸೋ ಆರಾಧ್ಯ ದೈವ, ಭಕ್ತರನ್ನ ಬೇಡಿದ್ದನ್ನ ಕರುಣಿಸೋ ಮಹಾದೇವ ಶತಶತಮಾನಗಳಿಂದಲೂ ಪೂಜಿಸ್ತಾ ಬಂದಿದ್ದಾರೆ. ಈ ಪುಣ್ಯಕ್ಷೇತ್ರದಲ್ಲಿ ಬ್ರಹ್ಮ ಕಲಶೋತ್ಸವ ನಡೆದು ಹನ್ನೆರಡು ವರ್ಷಗಳೇ ಆಗೋಗಿದೆ. ಈಗ ಮತ್ತೆ ಬ್ರಹ್ಮ ಕಲಶೋತ್ಸವ ನಡೆಸೋಕೆ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳೋದ್ರ ಜೊತೆಗೆ ಆಪರೇಷನ್ ಟೆಂಪಲ್ ಲ್ಯಾಂಡ್ ಶುರುವಾಗಿದೆ. ಮಹಾಲಿಂಗೇಶ್ವರನ ಬ್ರಹ್ಮ ಕಲಶೋತ್ಸವದ ಜೊತೆಗೆ ದೇವಸ್ಥಾನದ ಅಭಿವೃದ್ಧಿ ಕಾಮಗಾರಿಗಳನ್ನು ನಡೆಸೋಕೆ ವ್ಯವಸ್ಥಾಪನಾ ಸಮಿತಿ ಮತ್ತು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಕೆಲಸಗಳನ್ನು ಆರಂಭಿಸಿದ್ದಾರೆ. ದೇವಸ್ಥಾನಕ್ಕೆ ತಡೆಗೋಡೆ, ಸಮರ್ಪಕ ಚರಂಡಿ ವ್ಯವಸ್ಥೆ, ಅಷ್ಟಮಂಗಳ ಪ್ರಶ್ನೆಯಲ್ಲಿ ಕಂಡುಬಂದಂತೆ ದೇವಸ್ಥಾನದ ಸ್ವರೂಪದಲ್ಲಿ ಬದಲಾವಣೆ ಮಾಡೋ ಕೆಲಸ ಶುರುವಾಗಿದೆ. ದೇವಸ್ಥಾನ ಸುತ್ತ ಇರುವ ಐದು ಕಟ್ಟೆಗಳ ಮರು ನಿರ್ಮಾಣ, ಅಯ್ಯಪ್ಪ ಗುಡಿ, ಕೆರೆ ಅಭಿವೃದ್ಧಿ ಸೇರಿದಂತೆ ಸುಮಾರು ಅರವತ್ತು ಕೋಟಿ ಅಂದಾಜಿನ ಕಾಮಗಾರಿ ನಡೆಸುವ ನೀಲನಕ್ಷೆಯನ್ನ ಮಾಡಲಾಗಿದೆ. ಹೀಗಾಗಿ ದೇವಸ್ಥಾನದ ಹೆಸರಲ್ಲಿರುವ ಮತ್ತು ಅತಿಕ್ರಮಿಸಲಾಗಿರುವ ಜಾಗಗಳನ್ನ ಮತ್ತೆ ದೇವಸ್ಥಾನಕ್ಕೆ ಸೇರಿಸುವ ಪ್ರಕ್ರಿಯೆಗೂ ಚಾಲನೆ ದೊರೆತಿದೆ.
ಮೂರು ಗಂಟೆಗೆ ಈಗಾಗಲೇ ದಾನಿಗಳು ಬಂದಿದ್ದಾರೆ. ಅವರ ಮುಖಾಂತರ ನಾವು ಗುದ್ದಲಿ ತಂತ್ರಿಗಳೆಲ್ಲ ಬಂದು ಅವರ ಮುಖಾಂತರ ಪೂಜೆಯನ್ನು ಮಾಡಿಸ್ತೇವೆ. ಇಪ್ಪತ್ತೊಂದು ತಾರೀಕಿಗೆ ಶಿಲಾನ್ಯಾಸ ಕಾರ್ಯಕ್ರಮ ನಡೆಯಲಿದೆ. ಮತ್ತು ನಾಲ್ಕು ಐದು ಗಂಟೆಗೆ ಶಿಲಾನ್ಯಾಸ, ಅಯ್ಯಪ್ಪ ಗುಡಿಗೆ ಶಿಲಾನ್ಯಾಸ, ಮತ್ತು ಕಲ್ಯಾಣ ಮಂಟಪಕ್ಕೆ ನಡೆಯಲಿದೆ. ಕಂಬಳದ ಕರೆಗೆ ಇವುಗಳೆಲ್ಲ ಶಿಲಾನ್ಯಾಸ ಕಾರ್ಯಕ್ರಮ ನಡೀತದೆ. ನಂತರ ಅಭಿವೃದ್ಧಿ ಕೆಲಸ ಕಾರ್ಯಕ್ಕೆ ಮುಂದುವರಿಸ್ತೇವೆ.
ಎರಡ್ ಸಾವಿರದ ಇಪ್ಪತ್ತೆಂಟರ ಒಳಗೆ ದೇವಸ್ಥಾನದ ಬ್ರಹ್ಮ ಕಲಶೋತ್ಸವ ನಡೆಯಬೇಕು ಅಂತ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಕಂಡುಬಂದ ಹಿನ್ನೆಲೆಯಲ್ಲಿ ಆಪರೇಷನ್ ಟೆಂಪಲ್ ಲ್ಯಾಂಡ್ ಅನ್ನ ಶೀಘ್ರವೇ ಮುಗಿಸೋಕೆ ತೀರ್ಮಾನಿಸಲಾಗಿದೆ. ದೇಗುಲಕ್ಕೆ ಸೇರಿದ ಅತಿಕ್ರಮಣಗೊಂಡಿದ್ದ ಎಂಟು ಎಕರೆ ಭೂಮಿಯನ್ನ ವಶಪಡಿಸಿಕೊಂಡು ದೇವಸ್ಥಾನಕ್ಕೆ ಸೇರಿಸಿಕೊಳ್ಳಲಾಗಿದೆ. ಇನ್ನು ಒಂಬತ್ತು ಎಕರೆ ಭೂಮಿಯನ್ನ ವಶಪಡಿಸಿಕೊಳ್ಳೋಕೆ ಪ್ರಕ್ರಿಯೆ ಆರಂಭಗೊಂಡಿದೆ. ದೇವಸ್ಥಾನದ ಪಕ್ಕದಲ್ಲೇ ಇದ್ದ ಹತ್ತು ಮನೆಗಳನ್ನ ಈಗಾಗಲೇ ನೆಲಸಮ ಮಾಡಲಾಗಿದೆ. ಈ ಕಾರ್ಯಾಚರಣೆಯಿಂದ ಹಲವು ಕುಟುಂಬಗಳಿಗೆ ತೊಂದರೆ ಆಗಲಿದ್ದು, ಅಂತಹ ಕುಟುಂಬಗಳಿಗೆ ದಾನಿಗಳ ಸಹಕಾರದಿಂದ ಹಣ ಒಟ್ಟುಗೂಡಿಸಿ ಪರಿಹಾರ ಒದಗಿಸಲು ನಿರ್ಧರಿಸಲಾಗಿದೆ.
ಇದು ದೇವಸ್ಥಾನದ ಜಾಗೆ ಅಂತೇಳಿ ಅವರಿಗೆ ಮನವರಿಕೆ ಮಾಡಿದ್ದೇವೆ. ಹಾಗೆ ಹಂತ ಹಂತವಾಗಿ ಸೌಹಾರ್ದ ರೀತಿಯಲ್ಲಿ ಮುಗಿಸಲು ಸತ ಪ್ರಯತ್ನ ಮಾಡ್ತಾ ಇದ್ದೇವೆ. ಪರ್ಯಾಯ ವ್ಯವಸ್ಥೆ ಅಂದರೆ ಕೆಲವರಿಗೆ ಸ್ವಲ್ಪ ಮಾತುಕತೆ ಮಾಡಿ ಕಷ್ಟದಲ್ಲಿ ಇದ್ದವರಿಗೆ ಸ್ವಲ್ಪ ದೇವಸ್ಥಾನ ವತಿಯಿಂದಲ್ಲ, ನಮ್ಮ ದಾನಿಗಳು ಯಾರಾದರೂ ಇದ್ದರೆ ಅವರ ಕೈಯಿಂದ ಕೇಳಿ ಕೊಡುವಂಥ ವ್ಯವಸ್ಥೆ, ಅದೆಲ್ಲ ಡಾಕ್ಯುಮೆಂಟ್ ಪ್ರಕಾರ ಅಲ್ಲ, ಮಾತುಕತೆ ಮಾಡಿ ಒಟ್ಟರೆ ಸೌಹಾರ್ದತೆಯಲ್ಲಿ ಮುಗಿಬೇಕು, ಅವರು ಸಂತೋಷದಿಂದ ಬಿಟ್ಟು ಕೊಡಬೇಕು.
ಒಟ್ನಲ್ಲಿ ಮಹಾಲಿಂಗೇಶ್ವರನ ಬ್ರಹ್ಮ ಕಲಶೋತ್ಸವಕ್ಕೆ ಸಕಲ ಸಿದ್ಧತೆಗಳು ಭರದಿಂದ ಸಾಗ್ತಿದ್ರೆ, ಇತ್ತ ಆಪರೇಷನ್ ಟೆಂಪಲ್ ಲ್ಯಾಂಡ್ನಿಂದಾಗಿ ಸುತ್ತಮುತ್ತಲ ಕುಟುಂಬಗಳಿಗೆ ಆತಂಕ ಶುರುವಾಗಿದೆ. Ajit Kumar, news eighteen, Puttur.